Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ. ಕರ್ಕಾಟ ಬಲಂ ಕೆಚ್ಚನೆಯ ಕನ್ನಡಿಗರ ಸೇನೆ ಚಾರಿಟೇಬಲ್ ಟ್ರಸ್ಟ್ ಸಂಘಟನೆಯು ಕನ್ನಡ ಪರ ಹೋರಾಟಗಾರರು ಇಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಮಹಿಳಾ ರಾಜ್ಯಾಧ್ಯಕ್ಷರಾದ ಸತ್ಯ ಎಂ ಆಚಾರ್ಯ ದೀಪ ಬೆಳಗುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
आरोग्यं देहि पुत्रांश्च पतिं स्वच्छाङ्गि मे सदा।
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀಯುತರು ಮಹಿಳಾ ಸ್ವಉದ್ಯೋಗಕ್ಕೆ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೋಟಬುಕ ಸಹಾಯ ಕುರಿತು ತಮ್ಮ ಟ್ರಸ್ಟ್ ಸೇವೆಯ ಕುರಿತು ಹೇಳಿದರು.
ನಮ್ಮ ಸೇನೆಯಲ್ಲಿ ಯಾರ್ಯಾರು ಇರ್ತೀರೋ ಎಲ್ಲರೂ ನಮ್ಮ ಅಕ್ಕ ತಂಗಿರು. ಆಮೇಲೆ ನಮ್ಮ ಇದ್ರೊಳಗಡೆ ಯಾರನ್ನು ರಾಜ್ಯಾಧ್ಯಕ್ಷರಿಲ್ಲ, ಎಲ್ಲ ಪ್ರತಿಯೊಬ್ಬರು ರಾಜ್ಯಾಧ್ಯಕ್ಷರು. ಅವರವರೇ ಕೆಲಸ ಮಾಡಬೇಕು, ಅವರವರೇ ಇಂಪ್ರೂವ್ ಆಗಬೇಕು. ಆಮೇಲೆ ನಾವು ಇವಾಗ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನೋಡಿ, ನಮ್ಮ ಮಹಾದೇವಪ್ಪ ಅವರು, ರಮೇಶ್ ಸರ್ ಅವರು ನಮ್ಗೆ ಆದಷ್ಟು ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರ ಕೈಲೆಲ್ಲ ಆಗಿದ್ದಷ್ಟು ಹೆಲ್ಪ್ ಮಾಡ್ಕೊಂಡು ನಮ್ಗೆ ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅವರು ನಮ್ಗೆ ತುಂಬಾ ಸಹಾಯ ಮಾಡ್ತಿದ್ದಾರೆ. ಅದೇ ತರ ನಾವು ಎಲ್ಲ ಕಡೆನೂ ನಾವು ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ಲಸ್ ಆಮೇಲೆ ಇವಾಗ ನೀವು ಹೆಣ್ಮಕ್ಳಿದ್ದೀರಾ, ನೀವು ಯಾವುದೇ ತರಹದ ಬೇರೆ ಕಡೆ ಹೋಗಿ ಕೆಲಸ ಮಾಡಂಗಿಲ್ಲ. ನಿಮ್ಗೆಲ್ಲ ಉದ್ಯೋಗ ಅವಕಾಶಗಳು ಕೊಡ್ತಾ ಇದೀವಿ, ಇವಾಗ ಟ್ರೈನಿಂಗ್ ಕೊಡ್ತಾ ಇದೀವಿ, ಅವ್ರಿಗೆ ಏನೇನ್ ಬೇಕೋ ಅದನ್ನೆಲ್ಲ ಸಹಕಾರ ಮಾಡ್ಕೊಡ್ತಾ ಇದೀವಿ. ಅದೇ ಪ್ರಾಡಕ್ಟ್ನ ನಾವು ಬೇರೆ ಕಡೆ ತಗೊಂಡೋಗಿ ನಾವು ಸೇಲ್ ಮಾಡ್ತಾ ಇದೀವಿ. ಅದನ್ನಲ್ಲಿ ಏನ್ ಬರ್ತಾ ಇದೆಯೋ ಲಾಭನ ಅವ್ರಿಗೆ ಕೊಡ್ತಾ ಇದೀವಿ. ಯಾರು ಬೇರೆಯವ್ರ ಕಡೆ ಕೈ ಕೆಳಗಡೆ ಕೆಲ್ಸಕ್ಕೆ ಹೋಗ್ಬೇಕಾಗಿಲ್ಲ. ನಾವು ಆ ತರ ನಾವು ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದೀವಿ. ಆಮೇಲೆ ನಾವು ಸ್ಕೂಲ್ಗೆ ಪ್ರತಿಯೊಂದು ಮಕ್ಕಳಿಗೂ, ಯಾರು ಬಡ ಮಕ್ಕಳು ಇರ್ತಾರೆ ಅಂಥವ್ರಿಗೆ ಓದಕ್ಕೆ, ಆಮೇಲೆ ಸ್ಕೂಲ್ಗಳಲ್ಲಿ ಏನ್ ನೀರಿಗೆ ವ್ಯವಸ್ಥೆ ಇಲ್ಲ ಅಂಥದ್ ಕಡೆ ಮಾಡ್ತಾ ಇದೀವಿ. ನಾವು ಈ ತರ ಉದ್ಯೋಗ ಅವಕಾಶಗಳು ನಾವು ಜಾಸ್ತಿ ಮಾಡ್ಕೊಡ್ತಾ ಇದೀವಿ. ನೀವೆಲ್ಲ ಉದ್ಯೋಗ ಅವಕಾಶ ನಮ್ಗೆ ಕೊಡಿ ಅಂತ ನೀವು ಕೇಳಬೇಕು, ಯಾರು ಕೇಳಲ್ಲ, ಸುಮ್ಮನೆ ಮನೆಯಲ್ಲಿ ಇರ್ತೀರಾ. ಇವಾಗ ನೋಡಿ, ಎಲ್ಲ ನಿಮ್ಗೆ ಅಧ್ಯಕ್ಷ ಇರ್ತಾರೆ, ಉಪಾಧ್ಯಕ್ಷ ಇರ್ತಾರೆ, ಅಂಥವ್ರ ಕಡೆ ಹೋಗಿ ನಮ್ಗೆ ಈ ತರ ನಮ್ಗೆ ಮಾಡ್ಕೊಡಿ ಅಂತೇಳಿ. ಇವಾಗ ಇವಾಗ ತಾನೇ ಒಬ್ರು ಆ, ಯಾವ್ದೋ ಒಂದು ಊರವ್ರು ಹೇಳಿದ್ರು, ಅವರು ನಾಲ್ಕು ಆ, ಇದಿದೆ, ಗ್ರೂಪ್ ಇದೆ ಮೇಡಮ್.
ಅವ್ರು ಹೇಳಿದ್ರು ನಾಲ್ಕು ಗ್ರೂಪ್ ಇದೆಯಂತೆ, ನಾಲ್ಕು ಗ್ರೂಪ್ಗೂ ಎರಡೆರಡು ಗ್ರೂಪ್ ಮಾಡ್ಬಿಟ್ಟು ಅವ್ರು ಎರಡು ಎರಡು ತರ ಅವ್ರಿಗೆ ಅವಕಾಶನ ಕೊಡ್ತಾ ಇದೀವಿ ಇವಾಗ ಉದ್ಯೋಗ ಅವಕಾಶ. ಅವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಇದ್ರೊಳಗಡೆ ಆ, ಆ, ಎರಡು ಮಿಷಿನ್ಸ್ ಕೊಡಿಸ್ತೀವಿ ಅವ್ರಿಗೆ. ಎರಡು ಮಿಷಿನ್ ಅಂತ ಹೇಳಿದ್ರೆ ಎರಡೆರಡು ತಿಂಗಳು ಒಂದೊಂದು ಗ್ರೂಪ್ ಒಂದೊಂದು ಮಿಷಿನ್ ಅಲ್ಲಿ ಮಾಡ್ಬೇಕಾಗುತ್ತೆ. ಮಾಡ್ಬಿಟ್ಟು ಅದ್ರಲ್ಲಿ ಏನ್ ಪ್ರಾಡಕ್ಟ್ ಬರುತ್ತೋ ಅದನ್ನ ನಾವೇ ತಗೊಳ್ತೀವಿ, ನಾವೇ ಸೇಲ್ ಮಾಡ್ತೀವಿ. ಅದು ಬರೋ ಲಾಭ ನಿಮ್ಗೆ ಇರುತ್ತೆ. ಅಂದ್ರೆ ಅದರಲ್ಲಿ ನಾವೇನು ಹತ್ತು ರೂಪಾಯಿ ನಾವು ಯಾರ ಕಡೆನೂ ತಗೊಳ್ತಾ ಇಲ್ಲ. ನಮ್ಮ ಹತ್ರ ಏನ್ ನಾವು ದುಡಿತಾ ಇದೀವಿ ಅದ್ರಲ್ಲಿ ಮಾತ್ರ ನಾವು ಸರ್ಕಾರದಿಂದ ನಮ್ಮ ನಮ್ಗಂತೂ ಹತ್ತು ರೂಪಾಯಿ ಎಲ್ಲೂ ಬರ್ತಾ ಇಲ್ಲ, ನಾವ್ ಯಾರ ಹತ್ರ ತಗೊಳ್ತಾ ಇಲ್ಲ. ನಾವ್ ಏನ್ ದುಡಿತಾ ಇದೀವಿ ಅದರಲ್ಲಿ ಇಷ್ಟು ಪರ್ಸೆಂಟ್ ಅಂತ ಹೆಚ್ಚು ಮಾಡಿ ನಾವು ಹೆಲ್ಪ್ ಮಾಡ್ತಾ ಇದೀವಿ ಎಲ್ಲರಿಗೂ.
ಗೌರವಿಸಿ ಸನ್ಮಾನ ಪಡೆದ ಶ್ರೀಯುತ ರಮೇಶ ಮಾದಪ್ಪನವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಸದಾ ಕಲಾವಿದರಿಗೆ ಯಾವುದೇ ತೊಂದರೆ ಇದ್ದರೂ ಅವರ ಹಸ್ತ ಯಾವಾಗಲೂ ಇದ್ದೇ ಇರುತ್ತೆ. ಅವರಿಗೆ ಜೋರಾದ ಚಪ್ಪಾಳೆ ಬರಲಿ ಡಾಕ್ಟರ್.
ವಿಶೇಷವಾಗಿ ಇವತ್ತಿನ ದಿನದಂದು ಕರ್ನಾಟಕ ಬಲಂ ಕೆಚ್ಚೆದೆಯ ಕನ್ನಡಿಗರ ಸೇನೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಂಥ ಮಹಿಳಾ ದಿನಾಚರಣೆ, ಯುಗಾದಿ ಉತ್ಸವ ಸಂಭ್ರಮ ಹಾಗೂ ಸಮಾಜ ಸೇವಕರಿಗೆ ಅಭಿನಂದನಾ ಸ್ಮರಣಿಕೆಯ ವಿಶೇಷವಾದ ಕಾರ್ಯಕ್ರಮದಂದು ನಮ್ಮ ನೆಚ್ಚಿನ ಶ್ರೀ ಗುರುಸಿದ್ಧ ರಾಜಯೋಗೇಂದ್ರ ಸ್ವಾಮೀಜಿಗಳ ಅವರ ಪಾದಗಳನ್ನು ನಮಸ್ಕರಿಸುತ್ತಾ ಕೊಡಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ನಮ್ಮ ನೆಚ್ಚಿನ ಕರ್ನಾಟಕ ಬಲಂ ಕೆಚ್ಚೆದೆಯ ಕನ್ನಡಿಗರ ಸೇನಾ ಇವತ್ತು ನಿಂತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾನು ಈ ಒಂದು ಸಂಸ್ಥೆ ಬಗ್ಗೆ ಒಂದೆರಡೇ ಮಾತು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಮ ಸಂಸ್ಥೆ ಬಹಳಷ್ಟು ಉಜ್ವಲವಾದ ಸಂಸ್ಥೆ. ಆ ಸಂಸ್ಥೆ ಬಗ್ಗೆ ಹೇಳ್ತಾ ಹೋದ್ರೆ ಇವತ್ತು ಇಪ್ಪತ್ನಾಲ್ಕು ತಾಸು ಆದ್ರೂ ಸಾಲೋದಿಲ್ಲ. ಯಾಕಂದ್ರೆ ಈ ಒಂದು ಸಮಾಜಮುಖಿಯಲ್ಲಿ ಆಗಿ ಏನಾದ್ರೂ ಮಾಡ್ಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ನಮ್ಮ ವಿಜಯ್ ಕುಮಾರ್ ಸರ್ ಅವರ ಗಣ್ಯತ್ವದಲ್ಲಿ ಎಲ್ಲ ನಮ್ಮ ಸಂಘಟಕರು ಈ ಒಂದು ಆ ಸೇನೆಯಲ್ಲಿರುವಂತ ಎಲ್ಲರೂ ಈಗಾಗಲೇ ಸಾವಿರಾರು ಜನರು ಈ ಒಂದು ಸೇನೆಯಲ್ಲಿ ಗುರುತಿಸಿಕೊಂತಾರೆ. ನಮ್ಮ ಈ ಒಂದು ಸೇನೆ ಉದ್ದೇಶ ಇಷ್ಟೇ, ಕನ್ನಡಿಗರಿಗಾಗಿ ಏನನ್ನಾದ್ರೂ ಮಾಡೋದು ಮತ್ತು ಕನ್ನಡ ಶಾಲೆ ಇರ್ಬೋದು, ಕನ್ನಡವೇ ಉಸಿರು, ಕನ್ನಡವೇ ಹಸಿರು ಅಂತೇಳಿ ಕನ್ನಡ ಮುಖಿಯಾಗಿ ಯಾರ್ಯಾರು ಮಾಡ್ತಾರೆ ಅವ್ರಿಗೆ ಹೆಲ್ಪ್ ಮಾಡೋದು. ಮತ್ತು ವಿಶೇಷವಾಗಿ ಇದು ಹೋರಾಟಕ್ಕೆ ಏನು ಸೀಮಿತ ಅಲ್ಲ, ಸಮಾಜಮುಖಿಯಾಗಿ ಯಾರಿಗೆ ಕೊನೆಯವರೆಗೆ ಯಾರಿಗೆ ತ್ರಾಸಿದೆ ಅವ್ರಿಗೆ ನಾವು ಹೆಲ್ಪ್ ಮಾಡೋದು. ಮತ್ತು ಸಸಿ ನಡೆಯುವಂಥ ಕಾರ್ಯಕ್ರಮ ಇರ್ಬೋದು. ಈಗ ನೀವು ನೋಡ್ತಾ ಇರ್ಬೋದು, ಈಗ ನಮ್ಮ ರೋಟರಿ ಕ್ಲಬ್ ಅವರ ಸಹಯೋಗದಲ್ಲಿ ಕ್ಯಾನ್ಸರ್ ಸ್ಟೇಜ್ ಲಾಸ್ಟ್ ಸ್ಟೇಜಿಗೆ ಹೋಗ್ತಾ ಇರ್ತದೆ. ಅದನ್ನ ಈಗ ತಿಳಿ ಹೇಳಲಿಕ್ಕೆ ನಮ್ಮ ರೋಟರಿ ಕ್ಲಬ್ನವರು ಆಗಮಿಸ್ತಾರೆ. ಮಹಿಳೆಯರಿಗೆ ಫ್ರೀ ಒಂದು ಚಿಕಿತ್ಸಾ ಶಿಬಿರ ಇದ್ದಾರೆ. ರೋಟರಿ ಕ್ಲಬ್ ನಾವು ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟೋಣ.
ಈ ಒಂದು ನಮ್ಮ ಕರ್ನಾಟಕ ಬಲಂ ಕೆಚ್ಚದೆ ಕನ್ನಡಿಗರ ಸೇನೆ ಎಲ್ಲ ಕ್ಷೇತ್ರಗಳಲ್ಲೂ ಸಮಾಜಮುಖಿಯಾಗಿ ಮತ್ತು ಈ ಒಂದು ಬಡವರಿಗೆ ನಾವು ಈಗಾಗಲೇ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಬಹಳಷ್ಟು ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಇರ್ಬೋದು, ಮತ್ತು ಯಾರಿಗೆ ಸ್ಕಾಲರ್ಶಿಪ್ ಇಲ್ಲ ಬಡವರಿದ್ದಾರೆ ಅವ್ರು ಸ್ಕಾಲರ್ಶಿಪ್ ಕೊಡೋದಿರ್ಬೋದು, ಮತ್ತು ಆರೋಗ್ಯಕ್ಕೆ ಏನಾದರೂ ಅನಾನುಕೂಲತೆ ಆದರೆ ಅವ್ರು ಕೊಡೋದಿರ್ಬೋದು. ನಮ್ಮ ಈ ಒಂದು ಸಂಸ್ಥೆ ಉದ್ದೇಶ ಅಂದರೆ ಒಂದೇ, ಸಮಾಜಮುಖಿಯಾಗಿ ನಾವು ಕೆಲಸ ಮಾಡೋದು. ಇದರಲ್ಲಿ ಯಾರೂ ಅಪೇಕ್ಷಿತರಿಲ್ಲ, ಯಾಕಂದ್ರೆ ಎಲ್ಲರೂ ಸಮಾಜಮುಖಿಯಾಗಿ ಏನು ಕೆಲಸ ಮಾಡ್ಬೇಕನ್ನೋ ಒಂದು ಗುಣ ಇದ್ದವರೇ ಈ ಒಂದು ಸಂಘಟನೆಯ ಮೆಂಬರ್ ಆಗಿದ್ದಾರೆ ಅಂತ ಹೇಳಕ್ಕೆ ಬಹಳಷ್ಟು ಖುಷಿ ಆಗುತ್ತದೆ. ಈ ಸಂಘಟನೆ ಒಂದು ರಾಜ್ಯಾಧ್ಯಕ್ಷರಿಗೆ ಒಮ್ಮೆ ಜೋರಾಗಿ ನೀವು ಚಪ್ಪಾಳೆ ತಟ್ಟಬೇಕು, ಯಾಕಂದ್ರೆ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಅಭಿನಂದನಾ ಸ್ಮರಣೆಯನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಮುಂಜಾನೆ ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇದಲ್ಲದೆ ಇದೇ ಸಂದರ್ಭದಲ್ಲಿ ಕನ್ನಡ ಪದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯಿತು. ಕರ್ಕಾಟಕ ಬಲಂ ಕೆಚ್ಚನೆಯ ಕನ್ನಡಿಗರ ಸೇನೆ ಚಾರಿಟೇಬಲ್ ಟ್ರಸ್ಟ್ ಸಂಘಟನೆಯು ಕನ್ನಡಪರ ಹೋರಾಟಗಾರರಾಗಿದ್ದು, ಕನ್ನಡ ಮತ್ತು ಕರ್ನಾಟಕದ ಸೇವೆಯ ಮುಖಾಂತರ ಸಾರ್ವಜನಿಕ ವಲಯದಲ್ಲಿ ಹಲವಾರು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿವೆ. ಅದರಲ್ಲೂ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಕಡು ಬಡ ಮಕ್ಕಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲತೆಯನ್ನು ಮಾಡಿಕೊಡುವ ನಿಟ್ಟಿನಲ್ಲಿ ಪಠ್ಯಪುಸ್ತಕ, ಪೆನ್ಸಿಲ್, ನೋಟ್ಬುಕ್ ಇನ್ನೂ ಅನೇಕ ಸಲಕರಣೆಗಳನ್ನು ನೀಡಿದೆ. ಸಾರ್ವಜನಿಕ ವಲಯದಲ್ಲಿ ಕನ್ನಡ ಪರ ಕಾರ್ಯಕ್ರಮಗಳನ್ನು ನಡೆಸಿ ಸಾರ್ವಜನಿಕ ವಲಯದಲ್ಲಿ ತನ್ನದೇ ಆದ ಭಾವು ಮೂಡಿಸಿದೆ. ರಾಜ್ಯಾಧ್ಯಕ್ಷರಾದ ವಿಜಯಕುಮಾರ, ಗಿರಿಜಾ ಹಿರೇಮಠ, ರಮೇಶ್ ಡಿ. ಮಹದೇವಪ್ಪನವರ, ಮಂಜಣ್ಣ ಹಾರೋಗೇರಿ, ಸ. ರ. ಗೋಕಾವಿ, ಮಹದೇವಿ ಅಗಸಿಬಾಗಿಲ, ಶಿವು ಮದನೂರ ಮುಂತಾದವರು ಉಪಸ್ಥಿತರಿದ್ದರು.